ಜೂನ್ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಹೆಬ್ರಿಬೀಡು ನರೇಶ್ಚಂದ್ರ ಹೆಗ್ಡೆ ಸ್ಪರ್ಧಿಸುತ್ತಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಕರ ಜೊತೆಗೆ ಈಗಾಗಲೇ ಚರ್ಚೆ ಮಾಡಿದ್ದು ಅವರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಹುಡುಕಲು ಮುಂದಾಗಿದ್ದೇನೆ. ಮೇ ಹದಿನಾರರಂದು ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಅಧಿಕೃತವಾಗಿ ನಾಮಪತ್ರ ಸಲ್ಲಿಸಿದ್ದೇನೆ ಎಂದರು.
ಚುನಾವಣೆ ಇದೆ. ಸೊ ವಿಧಾನ ಪರಿಷತ್ತಿನ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯು ಇದೇ ಜೂನ್ ಮೂರರಂದಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರ ಎನ್ನುವಂಥದ್ದು ಅತ್ಯಂತ ಸುಶಿಕ್ಷಿತ ಮತದಾರರ ಕ್ಷೇತ್ರವೆನಿಸಿದೆ. ಇಲ್ಲಿ ಮತದಾರರು ಕನಿಷ್ಠ ಎರಡೆರಡು ಪದವಿಗಳನ್ನು ಪಡೆದವರು ಎಂದು ನಾವು ತಿಳ್ಕೊಳ್ಬೇಕು. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ರಚನೆ ಆದಮೇಲೆ ಸಾಧಾರಣ ಒಂದೆರಡು ಬಾರಿ ಬಿಟ್ಟರೆ ಹೊರತುಪಡಿಸಿ ರಾಜಕಾರಣಿಗಳು, ಶಿಕ್ಷಕರು ಅಲ್ಲದವರು, ಕೆಲವರು ಪದವಿಯನ್ನೇ ಪಡೆಯದವರು ಈ ಸುಶಿಕ್ಷಿತ ಮತದಾರರ ಪ್ರತಿನಿಧಿಯಾಗಿ ಬರ್ತಾ ಇದ್ದಾರೆ. ಇದೊಂದು ವಿಪರ್ಯಾಸ. ಈ ಬಾರಿ ನಡೆಯುತ್ತಿರುವ ಈ ನೈಋತ್ಯ ಶಿಕ್ಷಕ ಕ್ಷೇತ್ರದ ಚುನಾವಣೆಯಲ್ಲಿ ಸಾಧಾರಣ ಇಪ್ಪತ್ತ್ಮೂರು ಸಾವಿರ ಮತದಾರರಿದ್ದಾರೆ. ಸೊ ಇದು ಲೇಟೆಸ್ಟ್ ಅಂಕಿಅಂಶ. ಲೇಟೆಸ್ಟ್ ಲಿಸ್ಟಲ್ಲಿ ಇಪ್ಪತ್ತ್ಮೂರು ಸಾವಿರ ಮತದಾರರಿದ್ದಾರೆ. ಇದರಲ್ಲಿ ಐದು ಪೂರ್ತಿ ಕಂದಾಯ ಜಿಲ್ಲೆಗಳು ಇವೆ. ದಕ್ಷಿಣ ಕನ್ನಡ, ಕೊಡಗು, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಫುಲ್ ಕಂದಾಯ ಜಿಲ್ಲೆಗಳು. ಆಮೇಲೆ ದಾವಣಗೆರೆಯಲ್ಲಿ ಮೂರು ತಾಲೂಕು, ನ್ಯಾಮತಿ, ಹೊನ್ನಾಳಿ ಮತ್ತು ಚನ್ನಗಿರಿ ತಾಲೂಕಿದೆ. ತಮಗೆ ಈಗಾಗಲೇ ತಿಳಿದಿರುವಂತೆ ಡಾಕ್ಟರ್ ನರೇಶ್ ಚಂದ್ ಹೆಗ್ಡೆ ಹೆಬ್ರಿ ಬೀಡುವಂತಹ ನಾನು ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಒಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಮೇ ಹದಿನಾರರಂದು ನಾನು ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಅಧಿಕೃತವಾಗಿ ನನ್ನ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇದು ಸುಶಿಕ್ಷಿತರ, ಮೇಧಾವಿಗಳ ಮತ್ತು ಬುದ್ಧಿವಂತರ ಈ ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಬರುವ ವಿದ್ಯಾವಂತ ಮತ್ತು ಸ್ವತಃ ಶಿಕ್ಷಕನೇ ಆಗಿರುವ ನಾನು ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ಸದ್ಯಕ್ಕೆ ನಾನು ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ ದೇರಳಕಟ್ಟೆಯಲ್ಲಿ ಹೃದ್ರೋಗ ಶಸ್ತ್ರಚಿಕಿತ್ಸಾ ತಜ್ಞನಾಗಿ ಮತ್ತು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಕರಾವಳಿ ಮತ್ತು ಮಲೆನಾಡಿನ ಸಂಗಮ ಸ್ಥಾನವಾದ ನಿಸರ್ಗ ರಮಣೀಯ ಹೆಬ್ರಿಯ ಪ್ರತಿಷ್ಠಿತ ಹೆಬ್ರಿ ಬೀಡು ಮನೆತನದಲ್ಲಿ ಜನಿಸಿರುವುದು ನನ್ನ ಒಂದು ಸೌಭಾಗ್ಯ. ನನ್ನ M B B S, M S, M C H ನಾನು ಮಣಿಪಾಲದ ಪ್ರತಿಷ್ಠಿತ ಕೆ ಎಮ್ ಸಿ ಕಾಲೇಜಿನಲ್ಲಿ, ಆಮೇಲೆ ದಾವಣಗೆರೆಯ ಜೆ ಜೆ ಎಮ್ ಸಿ ಕಾಲೇಜಲ್ಲಿ ನಾನು ಎಮ್ ಎಸ್ ಮಾಡಿದೆ. ಆಮೇಲೆ ಪುನಃ ಸೂಪರ್ ಸ್ಪೆಷಾಲಿಟಿ ಎಮ್ ಸಿ ಎಚ್ಚನ್ನು ನಾನು ಮಣಿಪಾಲ್ ಕೆ ಎಮ್ ಸಿಯಲ್ಲಿ ಮಾಡಿದ್ದೇನೆ. ನಾನು ಇದುವರೆಗೆ ಸಾಧಾರಣ ಹದಿನೈದು ವರ್ಷಕ್ಕಿಂತ ಮೇಲೆ ಶಿಕ್ಷಕನಾಗಿ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿದ್ದೇನೆ. ಮೊದಲಿಗೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲ, ಆಮೇಲೆ ಒಂದು ವರ್ಷದ ಅವಧಿಯಲ್ಲಿ ಮಲ ಮಲಕ ಮಣಿಪಾಲ್ ಕಾಲೇಜ್ ಮಲೇಷ್ಯಾದಲ್ಲಿ ಸಾಧಾರಣ ಮೂರು ವರ್ಷ ನಾನು Shri Sathya Sai Institute of Medical Science Whitefield ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದೇನೆ. ಆಮೇಲೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲೂ ಕೆಲಸ ಮಾಡಿದ್ದೇನೆ. ತಮಿಳುನಾಡಲ್ಲಿ ಗೋಕುಲಂ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಒಂದು ಹಾಸ್ಪಿಟಲಲ್ಲಿ ಪೂರ್ಣ ರೀತಿಯ ಕಾರ್ಡಿಯಕ್ ಸೆಟಪ್ಪನ್ನು ನಾನು ಮಾಡಿದ್ದೇನೆ. ನನ್ನ ತಂದೆ ಡಾಕ್ಟರ್ ಮನೋರಂಜನ್ ದಾಸ್ ಹೆಗ್ಡೆ ಅಂತ, ಅವರು ಮಕ್ಕಳ ತಜ್ಞ, ಸರಕಾರಿ ವೈದ್ಯಾಧಿಕಾರಿಗಳಾಗಿ ತನ್ನ ಮಾನವೀಯ ಸೇವೆಯಿಂದ ಉಡುಪಿ ಜಿಲ್ಲೆಯಾದ್ಯಂತ ಅವರು ತುಂಬ ಚಿರಪರಿಚಿತರು. ನನ್ನ ತಾಯಿ ಸರೋಜಾ ಎಂ ಹೆಗ್ಡೆ ಅಂತ ಪದವೀಧರೆ ಮತ್ತು ಮಹಿಳಾ ಪರ ಸಂಘಟನೆಗಳಲ್ಲಿ ತುಂಬ ಕೆಲಸ ಮಾಡಿದ್ದಾರೆ. ನನ್ನ ಧರ್ಮಪತ್ನಿ ಡಾಕ್ಟರ್ ಜ್ಯೋತಿರಾವ್ ಅವರು ಕೂಡ ವೈದ್ಯ ಆಗಿದ್ದು, ಅವರು ಫಾರ್ಮಕಾಲಜಿ ವಿಭಾಗದಲ್ಲಿ ವೈದ್ಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮಾರ್ಗದರ್ಶನ ನೀಡುತ್ತಿದ್ದಾರೆ. ನನ್ನ ವೃತ್ತಿ ಜೀವನ ಬಗ್ಗೆ ಹೇಳುವುದಾದರೆ, ಹೃದ ಹೃದ್ರೋಗ ಮತ್ತು ತತ್ಸಂಬಂಧಿ ವಿಷಯಗಳ ಒಟ್ಟು ಇಪ್ಪತ್ತು ವಿಧದ ಶಸ್ತ್ರಚಿಕಿತ್ಸೆಯನ್ನು ಸಾವಿರಾರು ಸಂಖ್ಯೆ ಸಂಖ್ಯೆಯಲ್ಲಿ ಸಾಧಾರಣ ಮೂರು ಸಾವಿರ ಸಂಖ್ಯೆಯಲ್ಲಿ ಮಾಡಿದ್ದೇನೆ. ಮತ್ತು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಕಾನ್ಫರೆನ್ಸ್ಗಳಲ್ಲಿ ಪ್ರಬಂಧಗಳನ್ನು ಮಂಡಿಸಿದ್ದೇನೆ. ಈ perfusionist course B S C M S ಸಿಗೆ ನಾನು ಕರಿಕ್ಯುಲಮ್ ಶಿಷ್ಟಾಚಾರ ನಿಯಮಗಳನ್ನು ರಚಿಸಿದ್ದೇನೆ. ನಾನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗಲೇ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಆಕ್ಟಿವ್ ಆಗಿದ್ದೆ. Mangalore ಯೂನಿವರ್ಸಿಟಿಯ ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ ಸೆನೆಟ್ ಮೆಂಬರ್ ಆಗಿ ಮೊದಲನೆಯವನಾಗಿ ಯುನ್ಯಾನಿಮಸ್ ಆಗಿ ನಾನು ಎಲೆಕ್ಟ್ ಆಗಿದ್ದೆ ಆವಾಗ.
ಕೆ ಎಮ್ ಸಿಯ ಇಂಟರ್ನ್ಸ್ ಡಾಕ್ಟರ್ಸ್ ಅಸೋಸಿಯೇಷನ್ನಲ್ಲೂ ಪ್ರೆಸಿಡೆಂಟ್ ಆಗಿದ್ದೆ. ಹಲವಾರು ಸರ್ವಿಸ್ ಆರ್ಗನೈಸೇಷನ್, ಲಯನ್ಸ್, ಲಿಯೋ ಕ್ಲಬ್ಬಲ್ಲೂ ಆ್ಯಕ್ಟಿವ್ ಆಗಿ ಪ್ರೆಸಿಡೆಂಟ್ ಎಲ್ಲ ಆಗಿದ್ದೇನೆ. ಇಂಥ ವೈದ್ಯಕೀಯ ಮತ್ತು ಶೈಕ್ಷಣಿಕ ಹಿನ್ನೆಲೆ ಹೊಂದಿರುವ ನಾನು ಇದೀಗ ಶಿಕ್ಷಣ ರಂಗದ ಸೇವಾಕಾಂಕ್ಷಿಯಾಗಿ ಈ ಬಾರಿಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸುತ್ತಿದ್ದೇನೆ. ಈಗಾಗಲೇ ನಾನು ಶಿಕ್ಷಣ ತರ್ ತಜ್ಞರಿಂದ ಸಲಹೆ ಮಾರ್ಗದರ್ಶನ ಪಡೆದು ಶಿಕ್ಷಕರ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕ್ರಮಗಳನ್ನು ರೂಪಿಸಲು ಕಾರ್ಯೋನ್ಮುಖವಾಗುವ ಬದ್ಧತೆ ಖಂಡಿತವಾಗಿಯೂ ನನಗಿದೆ. ಸೊ ಇಂದು ಇಲ್ಲಿ ಉಪಸ್ಥಿತರಿರುವ ಮಾಧ್ಯಮಗಳ ಎಲ್ಲ ಪ್ರತಿನಿಧಿ ಮಿತ್ರರು ನನ್ನೆಲ್ಲ ವಿಚಾರ ಚಿಂತನೆ, ಶೈಕ್ಷಣಿಕ ಹಿನ್ನೆಲೆ ಮತ್ತು ಮುಖ್ಯವಾಗಿ ನಾನು ಈ ಚುನಾವಣೆಗೆ ಸ್ಪರ್ಧಿಸಲು ಇಚ್ಛಿಸಿದ ಕಾರಣಗಳನ್ನು ಈ ಶೈಕ್ಷಣಿಕ ಸಮೃದ್ಧ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಿಕ್ಷಕ ಮತದಾರರಿಗೆ ತಮ್ಮ ತಮ್ಮ ಮಾಧ್ಯಮ ವಾಹಿನಿಗಳ ಮೂಲಕ ತಲುಪಿಸಿ, ತನ್ಮೂಲಕ ಪಕ್ಷೇತರನಾದ ಶಿಕ್ಷಕನೇ ಆದ ಅಭ್ಯರ್ಥಿಯಾದ ನಾನು ಅತ್ಯಧಿಕ ಫಸ್ಟ್ ಪ್ರಿಫರೆನ್ಸ್, ಪ್ರಥಮ ಪ್ರಾಶಸ್ತ್ಯದ ಮತಗಳಿಂದ ಗೆಲುವು ಸಾಧಿಸಲು ತಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಮಾರ್ಗದರ್ಶನ ಮತ್ತು ಉತ್ತೇಜನ ನೀಡಬೇಕೆಂದು ತಮ್ಮೆಲ್ಲರಿಗೆ ಈ ಮೂಲಕ ಕೈಮುಗಿದು ಶಿರಬಾಗಿ ವಿನಂತಿಸುತ್ತೇನೆ. Thank you. ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು.
ಸರ್, ಈಗ ಈ ಬಿಜೆಪಿ ಮತ್ತೆ ಬಿಜೆಪಿ ಮೈತ್ರಿ ಮತ್ತೆ ಕಾಂಗ್ರೆಸ್ಸಿಂದ ಘಟಾನುಘಟಿಗಳ ಅಭ್ಯರ್ಥಿಗಳಿದ್ದಾರೆ.
ಮೈಕ್
ನಿಮಗೆ ಹೇಗೆ ಭರವಸೆ ಇದೆ ಗೆಲ್ತೀರಿ ಅಂತ?
ಹೇಗೆ
ಭರವಸೆ ಯಾವ ರೀತಿ ಇದೆ ಅಂತ?
ನೋಡಿ, ಇದೊಂದು ಎಜುಕೇಟೆಡ್ ಇಲೆಕ್ಟ್ರೋಲೇಟ್ ಅಂತ ನಾವು ಹೇಳ್ತೇವೆ. ಸೊ ಈ ಇಲೆಕ್ಷನಲ್ಲಿ ಪಾರ್ಟಿಯ ಚಿಹ್ನೆ ಇಲ್ಲ, ನಮ್ಮ ಹೆಸರು, and it's a preferential voting system. ಪ್ರಾಶಸ್ತ್ಯ, ಫಸ್ಟ್ ಪ್ರಾಶಸ್ತ್ಯ, ಸೆಕೆಂಡ್ ಪ್ರಾಶಸ್ತ್ಯ. ಈಗ ಪಾರ್ಟಿಯವರು ಇವರು ನಮ್ಮ ಬೆಂಬಲಿತ ವ್ಯಕ್ತಿಗಳಂತ ಹೇಳ್ಬೋದು, ಬಟ್ ಇದೊಂದು ಸುಶಿಕ್ಷಿತರ ಮತದಾರರ ಇದಾಗಿರೋದ್ರಿಂದ ಮತದಾರರು ಒಳ್ಳೆ ಕ್ಯಾಂಡಿಡೇಟನ್ನು ನೋಡಿ ವೋಟ್ ಹಾಕ್ತಾರಂತ ನನಗೆ ಭರವಸೆ ಇದೆ.
ಇದು ಐದು ಆರು ಜಿಲ್ಲೆಗಳಿಗೆ ಆ, ವಿಸ್ತಾರವಾದ ಒಂದು ದೊಡ್ಡ ಕಾನ್ಸ್ಟಿಟ್ಯೂನ್ಸಿ. ನೀವು ನಿಮ್ಮ ಫೀಲ್ಡ್ ವರ್ಕನ್ನು ಹೇಗೆ ಮಾಡ್ತೀರಿ ಅವರನ್ನೆಲ್ಲ?
ಸದ್ಯಕ್ಕೆ ನಾನು ಒಂದು ರೌಂಡ್ ಎಲ್ಲ ಜಿಲ್ಲೆಗಳನ್ನು ಕವರ್ ಮಾಡಿದ್ದೇನೆ, ಆ ಜಿಲ್ಲೆಯ ಶಾಲಾ ಕಾಲೇಜುಗಳನ್ನು ವಿಸಿಟ್ ಮಾಡಿದ್ದೇನೆ, ಎಲ್ಲರೂ ಒಮ್ಮೆ ಮೀಟ್ ಮಾಡಿದ್ದೇನೆ. ನಮ್ಮ ಟೀಮು ಎಲ್ಲರ ಹತ್ರ ಸಂಪರ್ಕದಲ್ಲಿದೆ. ಸೊ ಸೋಷಲ್ ಮೀಡಿಯಾದಲ್ಲೂ ಒಳ್ಳೆ ಕ್ಯಾಂಪೇನ್ ನಡೀತಾ ಇದೆ ನಮ್ಮ ಪರವಾಗಿ.
Basically, what made you to contest?
As a as a as a heart specialist, what is that?
Yeah yes, that is what. ಈಗ ಏನು what is happening today is ರಾಜಕಾರಣಿಗಳು ಬರ್ತಾ ಇದ್ದಾರೆ. ಈಗ ರಾಜಕಾರಣಿಗಳಿಗೆ ಬೇರೆ ಎಮ್ ಎಲ್ ಎ ಇದೆ, local body M L C ಇದೆ. ಇದು M L C for graduates ಮತ್ತು M L C for teachers constituency. ಇದು it was purely kept for educated people and teachers. But ಏನು ನಡೀತಾ ಇದೆ ಇವತ್ತು? ರಾಜಕಾರಣಿಗಳು ಬರ್ತಾ ಇದ್ದಾರೆ, ರಿಜೆಕ್ಟೆಡ್ ರಾಜಕಾರಣಿಗಳು, ಟಿಕೆಟ್ ಸಿಗದವರು, ಇಲೆಕ್ಷನಲ್ಲಿ ಸೋತವರು, ನಾನು ಈ ಪಾರ್ಟಿಯ ಬಂಡಾಯ ಅಭ್ಯರ್ಥಿ, ಈ ಪಾರ್ಟಿಯ ಬಂಡಾಯ ಅಭ್ಯರ್ಥಿ ಅಂಥವರೆಲ್ಲ ಬರ್ತಾ ಇದ್ದಾರೆ. So I am fighting for a cause. ಶಿಕ್ಷಕರೇ ಬರಬೇಕು, ಬೇರೆ ರಾಜಕಾರಣಿಗಳು ಇಂದ ಅವರು ಹೆದರಬಾರ್ದು ಸ್ಪರ್ಧೆ ಮಾಡಲಿಕ್ಕೆ. ಸೊ ಇದೇ ನನ್ನ purpose.
Have you had a dialogue with the other candidates or uh, party supported candidates for uh, more support?
No, I have friends across all parties. ನಾನು ಎಲ್ಲರ ಸಪೋರ್ಟು ಕೇಳಿದ್ದೇನೆ. ಕೆಲವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ, ಕೆಲವರು ಅವರವರ ಪಾರ್ಟಿಯ ಕಮಿಟ್ಮೆಂಟ್ಸ್ ಇರ್ತದೆ. ಬಟ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಶಿಕ್ಷಕರದ್ದು ತುಂಬ ಸಮಸ್ಯೆ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಈಗ ಏನಂದರೆ ಈ ಕಾಂಟ್ರಾಕ್ಟ್ ಬೇಸಿಸಲ್ಲಿರೋ ಟೀಚರ್ಗಳದ್ದು ಸ್ಯಾಲ್ರಿ ತುಂಬ ಕಮ್ಮಿ ಇದೆ, ಅವರಿಗೆ ಜಾಬ್ ಸೆಕ್ಯೂರಿಟಿ ಇಲ್ಲ. ಇದರ ಬಗ್ಗೆ ತುಂಬ ಬೇಸರ ಇದೆ ಕಾಂಟ್ರಾಕ್ಟ್ ಬೇಸಿಸಲ್ಲಿರುವ ಶಿಕ್ಷಕರು, ಅನುದಾನಿತ ಮತ್ತು ಅನ್ಏಡೆಡ್ ಕಾಲೇಜಸ್ ಎಲ್ಲದರಲ್ಲೂ. ಪ್ರೈವೇಟ್ ಮತ್ತು ಸರ್ಕಾರಿ ಸ್ಯಾಲ್ರಿ ಸಿಸ್ಟ್ ಇದರಲ್ಲೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇದೆಲ್ಲ ಒಂದು ಪಾಲಿಸಿ ಮ್ಯಾಟರ್ ಗೌರ್ಮೆಂಟ್ ಇದು. ನಾವು ಈ ಮ್ಯಾಟರನ್ನು ವಿಧಾನ ಪರಿಷತ್ತಲ್ಲಿ ಎತ್ತಿ ಇದನ್ನೆಲ್ಲ ಸರಿಪಡಿಸ್ಬೇಕಂತ ಒಂದು.
ಮತ್ತು ಅನುದಾನಿತ ಶಾಲೆಗಳು,
ಸರ್ಕಾರಿ
ಅನುದಾನಿತ ಶಾಲೆಗಳು, ಏಡೆಡ್ ಸ್ಕೂಲ್.
ಹಾಂ ಏಡೆಡ್ ಸ್ಕೂಲ್, ಓಕೆ. ಹೌದು, ಸರ್ಕಾರಿ ಏಡೆಡ್ ಸ್ಕೂಲ್ ತುಂಬ, ಬಟ್ ಅದರಲ್ಲಿ ನಂಬರ್ಸ್ ಜಾಸ್ತಿ ಆಗಿಲ್ಲ ಸ್ಟೂಡೆಂಟ್ಸ್. ಸೊ ನನ್ನದೊಂದು ಏನು ಯೋಚನೆ ಅಂದರೆ, ಈಗ ಈ ಸಾರಿಗೆ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಉಂಟು. ಎಲ್ಲ ಹಳ್ಳಿಗಳಲ್ಲೂ ಒಂದೊಂದು ಶಾಲೆ ಇರಬೇಕಂತಿಲ್ಲ, ಹತ್ತು ಸ್ಟೂಡೆಂಟ್ಸ್ ಇರೋದು, ಇಪ್ಪತ್ತು ಸ್ಟೂಡೆಂಟ್ಸ್. ಅದರಲ್ಲಿ ಕನ್ಸಾಲಿಡೇಟ್ ಮಾಡಿ ಸಾಧಾರಣ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಇಲ್ಲ ಜಿಲ್ಲಾ ಪಂಚಾಯತ್ ಹೆಡ್ ಕ್ವಾರ್ಟರ್ಸಲ್ಲಿ ಚೆನ್ನಾಗಿರುವ ಸಿಸ್ಟಮ್ಯಾಟಿಕ್ ಸ್ಕೂಲ್ ಮತ್ತು ಕಾಲೇಜ್ಗಳನ್ನು ಮಾಡಿ ಒಳ್ಳೆ ಒಳ್ಳೆ ಟೀಚರ್ಗಳನ್ನು ಅಪಾಯಿಂಟ್ ಮಾಡಿ ಅದು ರನ್ ಮಾಡಬೇಕು.
ಇದೊಂದು ಇದೊಂದು ಒಂದು ಇಲೆಕ್ಷನ್ ಸಿಸ್ಟಮ್ ಆದ್ರಿಂದ ಇದರ ಮೊದಲು ಹೋಗಿ ಎಲ್ಲ ಪಾರ್ಟಿಯವರು ಅವರವರ ಅವರವರಿಗೆ ಬೇಕಾದ ಶಿಕ್ಷಕರ ಎನ್ರೋಲ್ ಮಾಡಿ ಅವರಿಗೆ ವೋಟರ್ಸ್ ಅನ್ನು ರೆಡಿ ಮಾಡಿದ್ದಾರೆ. Whether whether you had made any such efforts?
We have made some effort, but not to that extent. ಎಲ್ಲರೂ ಎನ್ರೋಲ್ ಮಾಡಿದವರೆಲ್ಲ ನಮಗೆ ಓಟ್ ಹಾಕ್ತಾರಂತ ಗ್ಯಾರಂಟಿ ಇಲ್ಲ. It is just a process.
ಆ್ಯಸ್ ಎ ಕ್ಯಾಂಡಿಡೇಟ್ ಎಲ್ಲರೂ ಅದು ಮಾಡ್ತಾರೆ, ಮಾಡಬೇಕಷ್ಟೆ. ಇವತ್ತು ಏನಾಗಿದೆ ಅಂದರೆ, the major concern about people is work for the election. So my concern is not about the coming election, my concern is to do something for the coming generation ಅಂತ. ಸ್ನೇಹಿತರು ನನಗೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಒಂದು ನಾಲ್ಕೈದು ದಿವಸ ಕ್ಯಾಂಪೇನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಕ್ಯಾಂಪೇನ್ ಅಲ್ಲಿ ಇದ್ದಾರೆ ಅಂತ ಹೇಳಿ.
ಸೊ ಅವರು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ನಿನ್ನೆ ಅವರು ಪುತ್ತೂರು, ಸುಳ್ಯ ಕಡೆ ಹೋಗಿದ್ರು, ಇವತ್ತು ಮಂಗಳೂರಿನಲ್ಲಿ ಕೆಲವು ಶಾಲಾ ಕಾಲೇಜುಗಳಿಗೆ ಹೋಗಿದ್ದಾರೆ.
ನಿಮ್ಮ ಮುಂದಿನ ಯೋಜನೆಗಳೇನು ಸರ್? ನೀವು ಕ್ಯಾಂಪೇನ್
ಅದೇ ಫಸ್ಟು ಇದು ನಾನು ಆಗ ಹೇಳಿದ ಹಾಗೆ ಇದು ವ್ಯತ್ಯಾಸ ಏನಿದೆ ಸ್ಯಾಲ್ರಿ ಸ್ಟ್ರಕ್ಚರಲ್ಲಿ ಅದನ್ನು ಮಾಡಬೇಕು. ಇನ್ನೊಂದು ಏನಂದರೆ, ನನ್ನ ವಿಷನ್ ಏನಂದರೆ ಟೀಚರ್ಸ್ ಟ್ರೈನಿಂಗ್ ಕಾಲೇಜಸ್ ಮಾಡಬೇಕಂತ. State of the art teachers training colleges ಮಾಡಬೇಕು.
ಅಂದ್ರೆ ಶಿಕ್ಷ
ಎವ್ರಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಒಂದು ಒಳ್ಳೆಯ ಟೀಚರ್ಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಬೇಕಂತ ಅದೊಂದು ಆಸೆ.
ಇದಲ್ಲದೆ ಶಿಕ್ಷಕರ ಬೇರೆ ಬಹುದೊಡ್ಡ ಸಮಸ್ಯೆಗಳ ಬಗ್ಗೆ ನೀವೇನಾದರೂ ತಿಳ್ಕೊಂಡಿದ್ದೀರಾ?
ಹೌದು, ಬೇರೆ ಎಲ್ಲ ದೊಡ್ಡ ಸಮಸ್ಯೆ ಇದೆ. ಅವರ ಸ್ಯಾಲ್ರಿ ಸ್ಕೇಲಲ್ಲೇ ಈವನ್ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇರೋರು ತುಂಬ ಬೇಸರ ಇದೆ. ಅದರ ಬಗ್ಗೆ ತುಂಬ ವಿಚಾರ ಮಾಡಿ ಎಲ್ಲ ಡಿಸಿಷನ್ ತಗೊಳ್ಬೇಕಾಗ್ತದೆ. You have to strike a balance between government permanent employees and contract basis em employees.
ಈ ಮುಂದೆ ಎಂ ಎಲ್ ಸಿ ಆಗಿ ಭೋಜರಾಜ್ ಇವರು ಭೋಜೇಗೌಡರು ಇದ್ರು, ಅವರು ಏನು ಮಾಡಿದ್ದಾರೆ ಅಂತ ಹೇಳುದು ನಿಮ್ಗೆ ಗೊತ್ತಿರ್ಬೋದು. ಶಿಕ್ಷಕರ ಇದಕ್ಕೆ ಕೆಲವು ಸಮಸ್ಯೆಗಳು ಏನು
ಅವರು ಏನು ಮಾಡಿದಾರಂತ ಅವರಿಗೂ ಗೊತ್ತಿದೆ.
ಅಂದ್ರೆ
ಸೊ ಒಂದು ರೀತಿಯಲ್ಲಿ ಹೇಳೋದಾದರೆ ನನಗೆ ಅವರ ಬಗ್ಗೆ ಗೊತ್ತಾಗಿದ್ದು ಈ ಫೆಬ್ರವರಿಯಲ್ಲಿ ಒಂದು ಹಾಸ್ಯಾಸ್ಪದ ರೀತಿಯಲ್ಲಿ ರಮ್ಮಿಯ ಬಗ್ಗೆ ಮಾತಾಡಿದ್ದು ಬಿಟ್ಟರೆ,
ಏನ್ ಸರ್
ಒಂದು ಹಾಸ್ಯಾಸ್ಪದ ರೀತಿಯಲ್ಲಿ ರಮ್ಮಿಯ ಬಗ್ಗೆ ಮಾತಾಡಿದ್ದು ಬಿಟ್ಟರೆ ವಿಧಾನ ಪರಿಷತ್ತಲ್ಲಿ ಬೇರೆ ಏನು ಕೆಲಸ ಆದಾಗೆ ನನಗೆ ಕಾಣ್ತಾ ಇಲ್ಲ.
ರಮ್ಯ ಬಗ್ಗೆ ಅಂತ
ಅವರು ಒಂದು ಈ ರಮ್ಮಿ ಆಟದ ಬಗ್ಗೆ ಏನೋ ಒಂದು ಅದನ್ನು ಪ್ರೇರೇಪಿಸಿ ಏನೋ ಒಂದು ಕಮೆಂಟ್ ಮಾಡಿದ್ದು ಎಲ್ಲೋ ವಿಡಿಯೋದಲ್ಲಿ ನಾನು ನೋಡಿದ್ದೆ ಇತ್ತೀಚೆಗೆ.
ಅದಕ್ಕೇನು ದಾಖಲೆಗಳೆಲ್ಲ
ದಾಖಲೆಗಳು ಇದೆ, ಅದು ಯೂಟ್ಯೂಬಲ್ಲಿ ಇರ್ಬೋದು, ನೋಡಿ, ನಿಮಗೆ ಗೊತ್ತಿರ್ಬೋದು ಮಾಧ್ಯಮದವರಿಗೆ.
ಅಂದ್ರೆ ಅಂದ್ರೆ ರಮ್ಯನ್ನು ಪ್ರಮೋಟ್ ಮಾಡಿದ್ದಾರೆ ಅಂತ ಹೇಳುದು ನೀವು,
ಒಂದು ರೀತಿಯಲ್ಲಿ ಪ್ರಮೋಟ್ ಮಾಡಿದಾಗೆ ಮಾತಾಡಿದ್ದಾರೆ.
ಅಂದ್ರೆ ಅವ್ರು ಏನು ಸಾಧನೆ ಮಾಡಲಿಲ್ಲ ಅಂತ ಹೇಳ್ತಿದ್ದೀರಾ?
ಮೇಜರ್ ಡಿಫರೆನ್ಸ್ ಸಾಧನೆ ಏನು? You should have a vision. ಹಾಗೇನು ಮಾಡಿಲ್ಲ ಅವರು, ವಿಷನ್ ಇರುವ ರೀತಿಯಲ್ಲಿ ಏನು ಮಾಡಿಲ್ಲ. ಶಿಕ್ಷಕರ ಒಂದೆರಡು ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿರ್ಬೋದು, ಬಟ್ ದೊಡ್ಡ ರೀತಿಯಲ್ಲಿ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಿಲ್ಲ. ಆ್ಯಂಡ್ ಅಗೇನ್ ನಾನು ಹೇಳೋದಂದರೆ, ಹೀಸ್ ಅ ಫುಲ್ ಟೈಮ್ ರಾಜಕಾರಣಿ, ಶಿಕ್ಷಕರಲ್ಲ ಅವರು.
ಹೋಲ್ ಪರ್ಪಸ್ ನಾನು ಕಂಟೆಸ್ಟ್ ಮಾಡೋದು ಶಿಕ್ಷಕರು ಬರಬೇಕು ಈ ಕ್ಷೇತ್ರಕ್ಕೆ ಅಂತ. ಗೊತ್ತಿದೆ ಏನಾಗ್ತಾ ಇದೆ ಅಂತ ಮಾಧ್ಯಮದವರಿಗೆ.